ಕೋಲಾರಕ್ಕೆ ಹೋಗೋ ರಸ್ತೆ ಚಿಕ್ಕಾಸಂಗಿ ಹಿರೇಸಂಗಿ ಮಸೂತಿ ಗ್ರಾಮದಿಂದ ಮಲಗಾಣ ಹೋಗೋ ದಾರಿ ಅಂತೂ ಹದಗೆಟ್ಟು ಹೋಗೈತಿ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಒಂದಿಟ್ಟು ರಿಪೇರಿ ಮಾಡಬೇಕು. ಎಲ್ಲಿ ಬೇಕಾದಲ್ಲಿ ತೆಗ್ಗ ಒಟ್ಟು ಹೋಗಾಕ ಅರ್ಧ ತಾಸು ತಾಸುಗಟ್ಟಲೆ ಹೋಗೋದಾಗೈತಿ. ಇದು ದಾರ್ಯಾಗ ಯಾವ ಟಮ್ ಟಮ್ ಅವ್ರು ಹೈವಲ್ ರೀ ದಾರ್ಯಾಗ ಒಲ್ಲೆ ಹಾಕತ್ತಾರು.
ಕೋಲಾರಕ್ಕೆ ಹೋಗ್ಲಾಕ ರೀ ನಾಲ್ಕು ವರ್ಷ ಆತು ರೀ. ತೆಗ್ಗು ಬಿದ್ದಕ್ಯಂದ ಪೂರಾ ನೀರು ನಿಂತು ಎಲ್ಲ ಗಾಡಿಗಳು ಪಲ್ಟಿ ಆಗ್ಲಕತ್ತಾವು.
ಇದು ನಾಲ್ಕು ಕಿಲೋಮೀಟ್ರ್ ಐತಿ, ನಾಲ್ಕು ಕಿಲೋಮೀಟ್ರ್ ಒಂದು ತಾಸು ಹೋಗ್ಬೇಕ್ರಿ ನಾವು ಇದು ಈ ದಾರ್ಯಾಗ. ಹಂಗಾಗೈತಿ. ಟಮ್ ಟಮ್ ಅಂತೂ ಹೈಯೋದಿಲ್ಲ ರೀ ಗಾಡಿ, ಈ ದಾರಿ ಟಮ್ ಟಮ್ಮಿ ಹಾಯೋದಿಲ್ಲ ರೀ ಒಟ್ಟು ಆ ಸೇಮ್ ಆಗೈತಿ.
ನಮ್ಗೆ ನಾವು ಯಾರನ್ನ ಕೇಳ್ಬೇಕು? ಒಂದು ಹತ್ತು ನಿಮಿಷ್ನ್ಯಾಗ ಹೋಗೋ ದಾರಿ ಅರ್ಧ ತಾಸು ಗಟ್ಟಲೆ ಹೋದ್ರೆ ಆಗವಲ್ದು.
ರೋಡ್ ಕಿತ್ತೋಗೈತ್ರಿ, ಟ್ಯಾಕ್ ಭಾಳ ಬಿದ್ದಾವು, ಗಾಡಿಗಳು ಹೋಗೋಲ್ಲಾಗ್ಯಾವು.
ನಮ್ಗೆ ಅಡ್ಡಾಡಕ್ಕೆ ಭಾಳ ಸಮಸ್ಯೆ ಆಕತ್ ಸರ. ಇದು ಐದು ಕಿಲೋಮೀಟ್ರ್ ಐತ್ರಿ. ಇದು ಮಾಡಿಕೊಟ್ರೆ ತುಂಬ ಒಳ್ಳೇದಾಗ್ತದೆ ಸರ. ಜನಗಳಿಗೆ ಭಾಳ ತೊಂದರೆ ಆಗ್ಲತ್ತೈತ್ರಿ.
ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಗ್ರಾಮದ ಪ್ರಮುಖ ರಸ್ತೆ ತೀವ್ರ ಹದಗೆಟ್ಟಿದ್ದು, ರಸ್ತೆ ಮೇಲೆ ತಗ್ಗು ಗುಂಡಿ ಬಿದ್ದಿರುವುದರಿಂದ ಪ್ರಯಾಣಿಕರು ಹಾಗೂ ವಾಹನ ಚಾಲಕರು ಪರದಾಡುವಂತಾಗಿದೆ ಎಂದು ಜನರು ಆರೋಪಿಸಿದರು. vijayapura ಜಿಲ್ಲೆಯ ಬಸವನ ಬಾಗೇವಾಡಿ ವಿಧಾನಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ Hire Asangi ಗ್ರಾಮದಿಂದ ಕೊಲ್ಹಾರ ಪಟ್ಟಣಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಸಂಪೂರ್ಣ ಹದಗೆಟ್ಟು ಹೋಗಿ ಮೂರು ನಾಲ್ಕು ವರ್ಷ ಕಳೆದು ಹೋಗಿದೆ. ರಸ್ತೆ ಡಾಂಬರ್ ಕಿತ್ತುಕೊಂಡು ಹೋಗಿ ರಸ್ತೆಯುದ್ದಕ್ಕೂ ತಗ್ಗು ಗುಂಡಿಗಳು ಬಿದ್ದಿದೆ. ಅಲ್ಲಲ್ಲಿ ದೊಡ್ಡ ಹೊಂಡಗಳು ನಿರ್ಮಾಣವಾಗಿ ನೀರು ತುಂಬಿಕೊಂಡು ನಿಂತಿವೆ. ಈ ರಸ್ತೆ ಮೇಲೆ ಸಂಚರಿಸುವ ಸವಾರರು, ಪ್ರಯಾಣಿಕರು ತೊಂದರೆ ಅನುಭವಿಸುವಂತಾಗಿದೆ. ಹಿರೇ ಆಸಂಗಿಯಿಂದ ಕೊಲ್ಹಾರ ಪಟ್ಟಣಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಐದು ಕಿಲೋಮೀಟರ್ ಇದೆ. ಆದರೆ ಅಲ್ಲಿ ಸಂಚರಿಸಲು ಬರೋಬ್ಬರಿ ಅರ್ಧ ಗಂಟೆಗೂ ಹೆಚ್ಚು ಸಮಯ ಬೇಕಾಗುತ್ತದೆ. ಇದಕ್ಕೆ ಕಾರಣ ರಸ್ತೆ ಮೇಲೆ ಬಿದ್ದ ತಗ್ಗು ಗುಂಡಿಗಳು. ಹಗಲು ಹೊತ್ತಿನಲ್ಲಿಯೇ ಸಹ ತೀವ್ರ ತೊಂದರೆ ಅನುಭವಿಸುವಂತಾಗಿದೆ. ಇನ್ನು ರಾತ್ರಿ ವೇಳೆ ತಿರುಗಾಡುವುದು ಕಷ್ಟ. ಕೊಲ್ಹಾರ ತಾಲೂಕು ಕೇಂದ್ರ ಸಂತೆಗಾಗಿ, ದಿನನಿತ್ಯದ ವ್ಯವಹಾರಕ್ಕಾಗಿ ಹಾಗೂ ಮಸೂತಿ, ಮಲಘಾಣ, ಕೂಡ್ಗಿ ಸೇರಿದಂತೆ ಇನ್ನೂ ಹಲವು ಗ್ರಾಮಗಳಿಗೆ ಸಂಚರಿಸುವ ರಸ್ತೆ ಮಾರ್ಗ ಇದೇ ಆಗಿದೆ. ಸಂಬಂಧಿಸಿದ ಇಲಾಖೆಯವರು ತಕ್ಷಣ ರಸ್ತೆಯನ್ನು ರಿಪೇರಿ ಮಾಡಿ ವಾಹನ ಇನ್ಚಾರ್ಜ್ ಪ್ರಯಾಣಿಕರಿಗೆ, ಗ್ರಾಮದ ಜನತೆಗೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಈ ಮೂಲಕ ಹಲವರು ಒತ್ತಾಯಿಸಿದರು.
ಕೋಲಾರಕ್ಕೆ ಹೋಗೋ ರಸ್ತೆ ಚಿಕ್ಕಾಸಂಗಿ ಹಿರೇಸಂಗಿ ಮಸೂತಿ ಗ್ರಾಮದಿಂದ ಮಲಗಾಣ ಹೋಗೋ ದಾರಿ ಅಂತೂ ಹದಗೆಟ್ಟು ಹೋಗೈತಿ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಒಂದಿಟ್ಟು ರಿಪೇರಿ ಮಾಡಬೇಕು. ಎಲ್ಲಿ ಬೇಕಾದಲ್ಲಿ ತೆಗ್ಗ ಒಟ್ಟು ಹೋಗಾಕ ಅರ್ಧ ತಾಸು ತಾಸುಗಟ್ಟಲೆ ಹೋಗೋದಾಗೈತಿ. ಇದು ದಾರ್ಯಾಗ ಯಾವ ಟಮ್ ಟಮ್ ಅವ್ರು ಹೈವಲ್ ರೀ ದಾರ್ಯಾಗ ಒಲ್ಲೆ ಹಾಕತ್ತಾರು. ಬರಾಕ ನಮ್ಮ ರೈತರಿಗೆ ಎಲ್ಲರಿಗೆ ಅನುಕೂಲ ತಪ್ಪೈತಿ ಅನ್ನುವಂಥ ಮಾತು ಹೇಳ್ಬೇಕಾಕೈತಿ ಈ ಸಂದರ್ಭ. ಇದು ನಾಲ್ಕು ಕಿಲೋಮೀಟ್ರ್ ಐತಿ, ನಾಲ್ಕು ಕಿಲೋಮೀಟ್ರ್ ಒಂದು ತಾಸು ಹೋಗ್ಬೇಕ್ರಿ ನಾವು ಇದು ಈ ದಾರ್ಯಾಗ. ಹಂಗಾಗೈತಿ. ಟಮ್ ಟಮ್ ಅಂತೂ ಹೈಯೋದಿಲ್ಲ ರೀ ಗಾಡಿ, ಈ ದಾರಿ ಟಮ್ ಟಮ್ಮಿ ಹಾಯೋದಿಲ್ಲ ರೀ ಒಟ್ಟು ಆ ಸೇಮ್ ಆಗೈತಿ ರೀ. ಈಗ ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ರೌಂಡ್ ಹೊಡೆದು ಬರ್ಬೇಕು ರೀ ನಾಲ್ಕು ಕಿಲೋಮೀಟ್ರ್ ಸಂಬಂಧ. ಇದು ಭಾಳ ದಿವಸ ಆತು ರೀ ಇದು ಆಗಿ, ಇದನ್ನು ಯಾರೂ ರಿಪೇರಿ ಮಾಡೇ ಇಲ್ಲ ರೀ ಎಳ್ಯಾಕ.
ಪೂರ್ತಿ ಹದಗೆಟ್ಟೈತ್ರಿ. ಈಗ ಸುತ್ತ ಬರ್ಬೇಕು ಟಮ್ ಟಮ್ ಅವರು ಅದು ಇಪ್ಪತ್ತು ಕಿಲೋಮೀಟ್ರ್ ಆಕೈತಿ ರೌಂಡ್ ಹೊಡೆದು ಬರ್ಬೇಕು ರೀ. ಮೇಲೆ ಹಿಂಗೆ ಬರ್ಬೇಕಾಯ್ತು ದಾರಿ. ಇಪ್ಪತ್ತು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ದಾರಿ ಸಂಬಂಧ ಇಪ್ಪತ್ತು ಕಿಲೋಮೀಟ್ರ್ ರೌಂಡ್ ಹೊಡಿಬೇಕು ರೀ. ಇದು ಐದಾರು ಹಳ್ಳಿಗೆಲ್ಲ ಸಂಬಂಧ ಎಲ್ಲರೂ ಹೋಗ್ತಾರೆ ಕರೆ ಇದು ದಾರಿ ಹದಗೆಟ್ಟೈತ್ರಿ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಒಂದು ಸ್ವಲ್ಪ ರಿಪೇರಿ ಮಾಡಿಬಿಟ್ರೆ ಅಂದ್ರೆ ಅನುಕೂಲ ಆಕೈತ್ರಿ. ನಾಲ್ಕು ಕಿಲೋಮೀಟ್ರ್ ಹತ್ತು ಮಿನಿಟಿನ ದಾರಿ ಐತ್ರಿ ಇದು ಇರಾಕ. ಎಲ್ಲಿ ಬೇಕಾದಲ್ಲಿ ಗಾಡಿ ಆಕ್ಸಿಡೆಂಟ್ ಆಕಾವ, ಬೀಳ್ತಾರ, ಆ ಸೇಮ್ ಆಗೈತ್ರಿ ರೋಡ್ ನೋಡಿ.
ನಿಮ್ಮ ಹೆಸರು?
ಮೊಳಕಾಲ್ ಮಠ ಮೊಳಕಾಲ್ ಮಠ ತೆಗ್ ಬಿದ್ದಾವ್ರಿ.
ಕೋಲಾರಕ್ಕೆ ಹೋಲಾಕ್ರಿ ನಾಲ್ಕು ವರ್ಷ ಆತ್ರಿ. ತೆಗ್ಗ ಬಿದ್ದಕ್ಕೆಂದ ಪೂರಾ ನೀರು ನಿಂತು ಎಲ್ಲ ಗಾಡಿಗಳು ಪಲ್ಟಿ ಆಗ್ಲಕತ್ತಾವು. ಇದಕ್ಕೆ ಯಾರು ಶಾಸಕರು ಯಾರು ಈ ದಿಕ್ಕಿಲ್ಲಂಗೆ ಆಗೈತಿ ನಮ್ಗೆ. ನಾವು ಯಾರನ್ನ ಕೇಳ್ಬೇಕು? ಒಂದು ಹತ್ತು ನಿಮಿಷನಾಗ ಹೋಗೋ ದಾರಿ ಅರ್ಧ ತಾಸು ಗಟ್ಲೆ ಹೋದ್ರೆ ಆಗೋಲ್ಲ. ಗಾಡಿ ಪಲ್ಟಿಯಾಗಿ ಸಿಕ್ಕೊಳಕತ್ತಾವ. ಗಾಯಕ್ಕೆ ನಮಗೆ ಎಲ್ಲ ಭಾಳ ತೊಂದರೆ ಆಗೈತಿ. ರೋಡ ಮಾಡಿಸ್ಕೊಡ್ರಿ ಅಂತೇಳಿ ಮನವಿ ಮಾಡ್ತೇವೆ. ಇದು ನಾಲ್ಕು ವರ್ಷ ಮ್ಯಾಲ ಆತು ನೋಡ್ರಿ ಕೆಟ್ಟ. ನಾಲ್ಕು ವರ್ಷ ಮ್ಯಾಲ ಆತು. ನಮಗೆ ತಿರ್ಗಾಡ್ದ ವಜ್ಜಾಗಿ ಹಿಂಗೆ ಮಟ್ಟಳ ಮ್ಯಾಲೆ ಸುತ್ತಾಯಿಸಿ ಹತ್ತು ಕಿಲೋಮೀಟ್ರ್ ಆಯ್ಸಿ ಹೋಗ್ಬೇಕು ನಾವು. ಹಿಂಗಾಗಿ ಭಾಳ ತೊಂದರೆ ಆಗೈತಿ. ದಯಮಾಡಿ ಈ ಈ ಭಾಗದ ಶಾಸಕರಿಗೆ ಮನವಿ ಮಾಡ್ತೇವೆ, ಅದನ್ನು ರೋಡ್ ಮಾಡಿ ಕೊಡ್ರಿ. ಟೀ ಕಾವಲಲ್ಲಿ ಬೀಳೋದು ವಾರದಾಗ ಒಂದು ಐದಾರು ಆಕ್ಸಿಡೆಂಟ್ ಆಗಿ ಸಾಯ್ತಾವ್ರಿ ಇಲ್ಲಿ. ಈ ಕೊಣಾರಿಗೆ ಬಿದ್ದು ಕಂಟಿ ಬಡ್ದು ಮೂತಿಗೆ. ಹಿಂಗಾಗಿ ಯಾರು ಒಟ್ಟ ವಾರಸ ಇಲ್ಲ ಈ ರೋಡಿಗೆ. ಹಿಂಗಾಗಿ ನಮಗೆ ಸಾಕಾಗ್ಬಿಟ್ಟದ ನೋಡ್ರಿ ಒಟ್ಟು. ಅಕ್ಕಂಡಪ್ಪ ಕೋರಿ.
ಅಂದ್ರೆ Hire Asangi ಬರುವಂಥ ರೋಡ್ ರೀ ಇದು. ಮಳೆ ಆದಾಗ ನಮ್ಗೆ ಅಡ್ಡಾಡಕ್ಕೆ ಭಾಳ ಸಮಸ್ಯೆ ಆಕತ್ ಸರ. ಇದು ಐದು ಕಿಲೋಮೀಟ್ರ್ ಐತ್ರಿ. ಇದು ಮಾಡಿಕೊಟ್ರೆ ತುಂಬ ಒಳ್ಳೇದಾಗ್ತದೆ ಸರ. ಜನಗಳಿಗೆ ಭಾಳ ತೊಂದರೆ ಆಗ್ಲತ್ತೈತ್ರಿ. ಸ್ವಲ್ಪ ಆದಷ್ಟು ಮ್ಯಾಗಿನವ್ರಿಗೆ ತಿಳಿಸ್ರಿ ಸರ. ಇದು ರೈತರಿಗೆ ಅದು ಎಲ್ಲರಿಗೂ ತೊಂದರೆ ಆಗ್ಲತ್ತದ ಸರ್. ಅದು ಈ ಡಾಂಬರ್ ಕಿತ್ತು ಹೋಗಿ ಎಲ್ಲ ನೀರು ನಿಂದ್ರುವಂಥ ತಗ್ಗು ಬಿದ್ದು ಬಿದ್ದುವಂಥ ತೊಂದರೆ ಐತಿ ಸರ್. ಇದು ಕುಣಿಚಿ ಪಂಚಿ ಭಾಳ ಬಿದ್ದೈತಿ. ಮಳೆ ಗಿಳೆ ಆತಂದ್ರೆ ನೀರು ನಿಂತಿದ್ದು ಕುಣಿಚಿ ಪಂಚಿ ಕಾಣಲ್ಲ ರೀ. ಮತ್ತು ಕೆಲವೊಂದು ಮಂದಿ ಭಾಳ ಕೈ ಕಾಲು ಮುರ್ಕೊಂಡಾರ್ರಿ ಸರ್. ಅದ್ರ ಸಂಬಂಧ ಇದು ಒಂದಿಟ್ಟು ಐದು ಕಿಲೋಮೀಟ್ರ್ ರೋಡ್ ಆದ್ರೆ ಭಾಳ ಒಳ್ಳೇದಾಗ್ತದಂತ ಮಾತಾಡ್ತಿದ್ದೇವೆ ಸರ್. ನಮಸ್ಕಾರ. ಅರ್ಜೆಂಟ್ ಹೋಗ್ಬೇಕಂದ್ರೆ ಸರ್ ಎಲ್ಲ ಕೂಡ ಐದು ನಿಮಿಷದ ದಾರಿ ಐತ್ರಿ ಸರ್. ಇದು ಕೋಲಾರಕ್ಕೆ ಹೋಗ್ಬೇಕಾದ್ರೆ ನಮ್ಗೆ ಅರ್ಧ ತಾಸು ಹೋಗತ್ರಿ ಸರ್. ಏನಾರ ಅರ್ಜೆಂಟ್ ಹೋಗ್ಬೇಕಂದ್ರೆ ಭಾಳ ತೊಂದರೆ ಆಗೈತೆ ಸರ್. ಇದು ಒಂದು ಸ್ವಲ್ಪ ನೋಡಿರಿ, ಮ್ಯಾಗಿನವ್ರು ತಿಳಿಸಿ ಒಂದು ಸ್ವಲ್ಪ ಇದು ಮಾಡಂತ ಮಾಡಂತ ಹೇಳ್ರಿ ಸರ್.
ಕೋಲಾರವ್ರಿಗೆ ರೋಡು ರಿಪೇರಿ ನಡ್ ಮಾಡಬೇಕು. ಚಿಕ್ಕಾಸಂಗಿ, Hire Asangi, ಮಲಗಾನ, ಮಸೂತಿ, ನಾಗರದಿನ್ನಿ ಅಂದ ರೋಡ್ ಆರು ಕಿಲೋಮೀಟ್ರ್ ಐತಿ ಕೋಲಾರಕ್ಕೆ ಹೋಗೋದು. ರೋಡ್ ರಸ್ತೆ ಕೆಟ್ಟೈತಿ, ಆದ ಕಾರಣ ಲಘು ರಿಪೇರಿ ಮಾಡ್ಬೇಕಂತ ಹೇಳಿ ಐತಿ. ರೋಡ್ ಹಾಕಿ ತೆಗೈತ್ರಿ, ಟ್ಯಾಕ್ ಭಾಳ ಬಿದ್ದಾವು, ಗಾಡಿಗಳು ಹೋಗೋಲಾಗ್ಯಾವು, ಭಾಳ ಟ್ಯಾಕ್ ಬಿದ್ದಾವು, ಮಂದಿ ಬೇಯಕತ್ತಾರ ಹೇಳಿ ರೀ. ಬ ಟ್ಯಾಕ್ ಬಿದ್ದ ನೀರು ಗಟ್ರ ನೀರು ಇರ್ತಾವು, ಗಾಡಿ ಹೋಗೋಲಾಗ್ಯಾವು. ಆದ ಕಾರಣ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.